ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಒಂದು ಹೊಸ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ, ಅದು sanchaari. ವಾಸ್ತವವಾಗಿ ಮನುಷ್ಯ ಸಂಚಾರ ಪ್ರಿಯ, ಯಾವ ಕಾಲದಿಂದಲೂ ಅವನು ಸಂಚರಿಸ್ತಲೇ ಇದ್ದವನು. ದೇಶ ಸುತ್ತು ಕೋಶ ಓದು ಅಂತ ಹೇಳಿದ ನಮ್ಮ ಹಿರಿಯರು ಸಂಚಾರ ಮಾಡಬೇಕು ಅಂತಲೇ ಹೇಳಿದರು. ಅರಿವು ಹೆಚ್ಚಾಗೋದಕ್ಕೆ, ಅನುಭವ ಹೆಚ್ಚಾಗೋದಕ್ಕೆ, ಬದುಕಿನ ಪಾಠ ಕಲಿಯೋದಕ್ಕೆ ಸಂಚರಿಸಬೇಕು ಅಂತ ಹೇಳಿದರು. ನವಜಗತ್ತು ಬಂತು, ಗ್ಲೋಬಲೈಸೇಷನ್ ಆಯಿತು, ಸಂಚಾರ ಬಹಳ ಸುಲಭ ಆಯಿತು, ಎಲ್ಲಿಂದ ಎಲ್ಲಿಗೂ ಹೋಗ್ಬೋದು ಅಂತಾಯಿತು. ನಾವು ಮನುಷ್ಯ ತನ್ನ ಬುದ್ಧಿಮತ್ತೆಯಿಂದ ಕಂಡುಕೊಂಡ ಹಲವು ವ್ಯವಸ್ಥೆಗಳಿಂದಾಗಿ ಅದು ಸುಖರ ಸುಲಭ ಎಲ್ಲವೂ ಆಯಿತು. ಈ ಯೂಟ್ಯೂಬ್ ಯುಗದಲ್ಲಿ ನಾವಿವತ್ತು ಯೂಟ್ಯೂಬ್ನಲ್ಲಿ ಪ್ರಾಯಶಃ ಅತಿ ಹೆಚ್ಚು ಕಾಣೋದು ಪ್ರವಾಸಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು. ಅದನ್ನೇ ವೃತ್ತಿಯಾಗಿಸಿಕೊಳ್ಳುವ ಸಾವಿರಾರು ಜನ ಜಗತ್ತಿನಲ್ಲಿದ್ದಾರೆ ಅನ್ನುವಷ್ಟು ಪ್ರವಾಸಕ್ಕೆ ಸಂಬಂಧಿಸಿದಂತಹ ಚಾನಲ್ಗಳಿವೆ. ವ್ಯಕ್ತಿಗಳು ಹೋದಲ್ಲಿ ಬಂದಲ್ಲಿ ತಮ್ಮ ಅನುಭವಗಳನ್ನು ಬಿತ್ತರಿಸ್ತಾರೆ. ಇಷ್ಟೆಲ್ಲದರ ನಡುವೆಯೂ ಆ ಕ್ಷೇತ್ರ ಇದೆಯಲ್ಲ, ಪ್ರವಾಸೋದ್ಯಮದ ಕುರಿತಾಗಿ ಯೂಟ್ಯೂಬ್ಗಳಲ್ಲಿ ಮಾಹಿತಿ ಕೊಡುವ ಕ್ಷೇತ್ರ ಇದೆಯಲ್ಲ, ಅದಕ್ಕೆ ಸಾಕಷ್ಟು ಪರಿಷ್ಕಾರ ಬೇಕಾಗಿದೆ. ನೀವು ಎಷ್ಟೊಂದು ವಿಡಿಯೋಗಳನ್ನು ನೋಡಿದರೂ ನಿಮಗೆ ಸರಿಯಾಗಿ ಒಂದು ಊರಿಗೆ ಹೋಗೋದು ಹೇಗೆ, ಇನ್ನೊಂದು ದೇಶಕ್ಕೆ ಹೋಗೋದು ಹೇಗೆ, ಅದಕ್ಕೆ ಮಾಡಿಕೊಳ್ಳಬೇಕಾದ ಸಿದ್ಧತೆ ಏನು, ಒಂದು ದೇಶಕ್ಕೆ ಹೋಗುವಾಗ ಅಥವಾ ಇನ್ನೊಂದು ಪ್ರವಾಸಕ್ಕೆ ಹೋಗುವಾಗ ಬೇಕಾಗುವ ಹಣ ಎಷ್ಟು, ಅದನ್ನು ಹೇಗೆ ಸಂಗ್ರಹಿಸಿಕೊಳ್ಳಬಹುದು, ಅದಕ್ಕೆ ಕೊಡಬೇಕಾದ ಸಮಯ ಎಷ್ಟು, ನಮ್ಮ ರಜೆಗಳನ್ನು ಅದಕ್ಕೆ ಹೇಗೆ ವಿನಿಯೋಗಿಸಬೇಕು, ಅಥವಾ ದೇಶ ದೇಶಾಂತರಕ್ಕೋ ಅಥವಾ ನಮ್ಮ ಭಾರತದೊಳಗೇನೋ ಪ್ರವಾಸ ಮಾಡುವಾಗ ರೈಲೋ ವಿಮಾನವೋ ಇನ್ನೊಂದೋ ಅವುಗಳನ್ನು ಬಳಸುವ ವಿಧಾನ ಹೇಗೆ, ಇಂತಹ ವಿಷಯಗಳಲ್ಲಿ ಸಾಕಷ್ಟು ಮಾಹಿತಿಯ ಕೊರತೆ ಖಂಡಿತವಾಗಿಯೂ ಇದೆ. ಆ ಹಿನ್ನೆಲೆಯಲ್ಲಿ ಎಂದಿನಂತೆ ಗೌರೀಶ್ ಅಕ್ಕಿಯವರು ಅವರು ಕೊಡುವ ಕಾರ್ಯಕ್ರಮಗಳಲ್ಲಿ ನಾವು ಇಷ್ಟಪಡುವ ಅಂಶದ ಜೊತೆಗೆ ಅವರು ಶಿಕ್ಷಣವನ್ನು ಸೇರಿಸ್ತಾರೆ, ತಾತ್ವಿಕತೆಯನ್ನು ಸೇರಿಸ್ತಾರೆ. ಅಂಥದ್ದೊಂದು ಹೊಸ ಕಾರ್ಯಕ್ರಮವಾಗಿ ಈ sanchaari ಮೂಡಿ ಬರ್ತಾ ಇದೆ. ಈ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಮತ್ತು ಇದು ಜನರಿಗೆ ಬಹಳ ಇಷ್ಟವಾಗುವಂಥದ್ದಾಗಲಿ ಅಂತ ಹಾರೈಸ್ತಾ ಸಹಾಯಕವಾಗತ್ತೆ ಅನ್ನೋದು ನನ್ನ ಭರವಸೆಯಾಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಕೋರ್ತೀನಿ. ನಮಸ್ಕಾರ.
Sanchari, sanchaari.